Yathiraja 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 Jaya Ho Yathiraja Yathiraja Ramanuja Jaya Ho Ramanuja Jaya Ho.
ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು: ಶ್ರೀಮಠದ ಕುಟೀರದಲ್ಲಿ ಶ್ರೀನಿವಾಸನಿಗೆ ಏಕಾಂತ ಸೇವೆ. ರಥಸಪ್ತಮಿಯ ಪ್ರಯುಕ್ತ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ತಿರುಕ್ಕೋವಿಲೂರು ಹಾಗೂ ತಿರುಇಂದಳೂರಿನಲ್ಲಿ ತೈ ಶುಕ್ರವಾರದ ಪ್ರಯುಕ್ತ ವಿಶೇಷ ಪೂಜೆ. ಈಗ ಸಮಾಚಾರದ ವಿವರಗಳು. ಶುಕ್ರವಾರದ ಪ್ರಯುಕ್ತ ನಿನ್ನೆ ಶ್ರೀಮಠದ ಕುಟೀರದಲ್ಲಿ ಶ್ರೀನಿವಾಸನಿಗೆ ಏಕಾಂತ ಸೇವೆ ನಡೆಯಿತು. ಆ ಸಂದರ್ಭದಲ್ಲಿ ನಡೆಯುವ ಗಾನ ನೀರಾಜನಂ ಕಾರ್ಯಕ್ರಮದಲ್ಲಿ ಕಾಸರವಳ್ಳಿ ಸಹೋದರಿಯರಾದ ವಿದುಷಿ ರೂಪಾ ಕಾಸರವಳ್ಳಿ ಮತ್ತು ದೀಪಾ ಕಾಸರವಳ್ಳಿ ಅವರಿಂದ ಯುಗಳ ಗಾಯನ. ಅವರಿಗೆ ಪಿಟೀಲಿನಲ್ಲಿ ವಿದ್ವಾನ್ ವೆಂಕಟೇಶ್ ಜೋಸ್ಯರ್ ಹಾಗೂ ವಿದ್ವಾನ್ ಹರಿನಾರಾಯಣ್ ರವರು ಮೃದಂಗದಲ್ಲಿ ಸಹಕರಿಸಿದರು. ನಂತರ ಭೋಗ ಶ್ರೀನಿವಾಸನಿಗೆ ಏಕಾಂತ ಸೇವೆಯಲ್ಲಿ ಶಯನೋತ್ಸವ ಶ್ರೀ ಪರಮಪೂಜ್ಯ ಶ್ರೀ ಶ್ರೀ GS ಸ್ವಾಮಿಗಳ ನೇತೃತ್ವದಲ್ಲಿ ನಡೆಯಿತು.
మరి వేరే దిక్కెవరయ్య రామ, మరి వేరే దిక్కెవరయ్య రామ, మరి వేరే దిక్కెవరయ్య రామ, మరి వేరే దిక్కెవరయ్య రామ, మాటి మాటికి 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 మరి వేరే దిక్కెవరయ్య రామ రామ రామ
ನಮ್ಮ ಶ್ರೀಮಠದ ಭಕ್ತರಾದ ವಿದ್ವಾನ್ TS Krishnamurthy ಅವರ ಪುತ್ರಿ ವಿದುಷಿ ಲಾವಣ್ಯ ಕೃಷ್ಣಮೂರ್ತಿ ಅವರ ನೂತನ ಮನೆಯ ಗೃಹ ಪ್ರವೇಶ ಇಂದು ಮಲ್ಲೇಶ್ವರದಲ್ಲಿ ನಡೆಯಿತು. ಶ್ರೀ ಶ್ರೀ ಜೀಯರ್ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವದಿಸಿದರು. ಗುಜರಾತ್ನ ಭಾವನಗರದಲ್ಲಿ ಇತ್ತೀಚೆಗೆ ಶ್ರೀನಿವಾಸನ ದೇವಸ್ಥಾನ ನಿರ್ಮಾಣವಾಗಿದೆ. ಅದರ ಅಂಗವಾಗಿ ಶ್ರೀನಿವಾಸನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಗಳು ಆಗಮೋಕ್ತವಾಗಿ ಹಾಗೂ ಅತ್ಯಂತ ವೈಭವವಾಗಿ ನಡೆಯಿತು. ತಂಜಾವೂರು ಸಮೀಪದ ತಿರುಇಂದಳೂರು ದಿವ್ಯದೇಶದಲ್ಲಿ ಶ್ರೀ ಪರಿಮಳ ರಂಗನಾಥ ಸ್ವಾಮಿ ದೇವಸ್ಥಾನವಿದೆ. ಅಲ್ಲಿಯ ತಾಯಾರ್ ಪರಿಮಳ ರಂಗನಾಯಕಿ ಅವರಿಗೆ ತೈ ಶುಕ್ರವಾರದ ಪ್ರಯುಕ್ತ ನಿನ್ನೆ ಅಭಿಷೇಕ ನಡೆದು ಉತ್ಸವ ನಡೆಯಿತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ.
ಈಗ ಒಂದು ಪುಟ್ಟ ವಿರಾಮ.
ಶ್ರೀಮತಿ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಇದೇ ಜನವರಿ 25 ಭಾನುವಾರ ಒಂದು ಪರ್ವದಿನ. ಇಂದು ಸೂರ್ಯನಾರಾಯಣ ತನ್ನ ಪಥವನ್ನು ಉತ್ತರದ ಕಡೆಗೆ ಚಲಿಸುತ್ತಾನೆ. ಸೂರ್ಯನಾರಾಯಣ ಆರೋಗ್ಯಕ್ಕೆ ಮತ್ತು ಅಭಿವೃದ್ಧಿಗೆ ಸಂಕೇತ. ಹಾಗಾಗಿ ರಥಸಪ್ತಮಿಯಂದು ಸೂರ್ಯನಾರಾಯಣ ಉಪಾಸನೆ ಹಾಗೂ ಆದಿತ್ಯ ಹೃದಯ ಪಾರಾಯಣ ಅತ್ಯಂತ ಶ್ರೇಯಸ್ಕರವಾದದ್ದು. ಅಂದು ಬೆಳಗ್ಗೆ 7 ಗಂಟೆಗೆ ನಮ್ಮ ಶ್ರೀಮಠದಲ್ಲಿ ಶ್ರೀನಿವಾಸನನ್ನು ಸೂರ್ಯಮಂಡಲ ವಾಹನದಲ್ಲಿ ನಮ್ಮೆಲ್ಲರಿಗೂ ಸೇವೆ ನೀಡುತ್ತಾನೆ. ಬನ್ನಿ, ನಾವೆಲ್ಲರೂ ಶ್ರೀ ಶ್ರೀಗಳವರ ಜೊತೆ ಆದಿತ್ಯ ಹೃದಯ ಪಾರಾಯಣ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ.
ಭಾಷ್ಯಕಾರಂ ಭಜ ಯೋಗಕಾರಂ ಭಜ ಸೂರಿನಾಥಂ ಭಜ ಯೋಗಿನಾಥಂ ಭಜ ಭಾಷ್ಯಕಾರಂ ಭಜ ಯೋಗಕಾರಂ ಭಜ ಸೂರಿನಾಥಂ ಭಜ ಯೋಗಿನಾಥಂ. ಯದುಕ್ಷ್ಮಾನರೇಂದ್ರಂ ಯತೀಂದ್ರಂ ದಯಾಳುಂ.
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ.
ನಮ್ಮ ಮೈಸೂರು ಶಾಖೆಯಲ್ಲಿಯೂ ಸಹ ರಥಸಪ್ತಮಿಯ ಪ್ರಯುಕ್ತ ವಿಶೇಷ ಪೂಜೆ ನಡೆಯಲಿದೆ.
ಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರ ಪಂಕಜನಾಭ.
ಚೆನ್ನೈ ಸಮೀಪದ ಪೂವಿರುಂದವಲ್ಲಿ ತಿರುಕಚ್ಚಿ ನಂಬಿ ಹಾಗೂ ವರದರಾಜ ಪೆರುಮಾಳ್ ದೇವಸ್ಥಾನವಿದೆ. ಅಲ್ಲಿ ವರದರಾಜ ಸ್ವಾಮಿಗೆ ಹೊಸ ರಥವನ್ನು ನಿರ್ಮಿಸಲಾಗಿದೆ. ಅದರ ಪ್ರಾಯೋಗಿಕ ಚಾಲನೆ ನಾಳೆ ನಡೆಯಲಿದೆ. ರಥಸಪ್ತಮಿಯ ಪ್ರಯುಕ್ತ ತಿರುಮಲೆಯಲ್ಲಿ ಶ್ರೀ ಮಲಯಪ್ಪ ಸ್ವಾಮಿಯವರಿಗೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ವಿವಿಧ ವಾಹನೋತ್ಸವಗಳು ನಡೆಯಲಿದೆ. ಈ ಅಭೂತಪೂರ್ವ ದರ್ಶನ ಪಡೆದು ಕೃತಾರ್ಥರಾಗಿ. ಒಂದು ವರ್ಷದಿಂದ ನಡೆಯುತ್ತಿರುವ ದಿವ್ಯ ಪ್ರಬಂಧಾಧಾರ ಉಪನ್ಯಾಸ ಮಾಲೆಯಲ್ಲಿ ನಾಳೆ ಬೆಳಿಗ್ಗೆ 7:30ಕ್ಕೆ ಆನ್ಲೈನ್ನಲ್ಲಿ ಶ್ರೀ ಉವೆ ಪಿಳ್ಳೈ ಲೋಕಂ ರಾಮಾನುಜಂ ಅವರಿಂದ ಎರಡನೇ ತಿರುವಂದಾದಿಯ 1ರಿಂದ 10 ಪಾಶುರಗಳ ಉಪನ್ಯಾಸ ನಡೆಯಲಿದೆ. ಭಾನುವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಸಪ್ತಮಿ, ರೇವತಿ ನಕ್ಷತ್ರ, ರಥಸಪ್ತಮಿ.
ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ YBC channel.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.